ರೆಡ್ಡಿಯವರು. ಸರ್, ನಿಮಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ.
ನಮಸ್ಕಾರ.
Ravi Krishna Reddy ಅಂದ್ರೆ ಯಾರು? ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಳ್ಳಿ.
ವೀಕ್ಷಕರಿಗೆ ಈಗಾಗಲೇ ಬಹುಶಃ ನನ್ನ ಪರಿಚಯ ಇರುತ್ತೆ. ಯಾಕಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಡಿಜಿಟಲ್ ಮೀಡಿಯಾದಲ್ಲಿ, ಟಿ ವಿ ಇದರಲ್ಲಿ ಕಳೆದ ಏಳೆಂಟು ವರ್ಷಗಳಿಂದ ನನ್ನನ್ನು ನೋಡ್ಕೊಂಡು ಬಂದಿದ್ದಾರೆ ಅಂತ ನಾನು ಭಾವಿಸ್ತೀನಿ. ರಾಜ್ಯದಲ್ಲಿ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಪ್ರಜ್ಞೆ ಇರುವಂತಹ, ಆ ವಿಚಾರಗಳನ್ನ ಗಮನಿಸ್ತಿರುವಂಥವ್ರಿಗೆ Ravi Krishna Reddy ಇವತ್ತು ಒಂದು ಜನಪರ ಪ್ರಾದೇಶಿಕ ಪಕ್ಷ ಆಗಿರುವಂತಹ, ಮೌಲ್ಯಾಧಾರಿತ ರಾಜಕಾರಣವನ್ನು ಮಾಡ್ತಾ ಇರುವಂತಹ KRS ಪಕ್ಷದ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷರಾಗಿದ್ದರು. ಅವರೀಗ ಗೌರವಾಧ್ಯಕ್ಷರಾಗಿದ್ದಾರೆ. ಎಲ್ಲ ಇವತ್ತಿನ ಸ್ಥಾಪಿತ ಪಕ್ಷಗಳೇನಿವೆ ಕರ್ನಾಟಕದಲ್ಲಿ, ನಾವು ಜೆ ಸಿ ಬಿ ಅಂತೀವಿ, J D S, Congress, B J P. ಹೇಗೆ ಜೆ ಸಿ ಬಿ ನೆಲ ಬಗೆಯುತ್ತೋ ಆ ಥರಕ್ಕೆ ಇವರು ಜನರ ಬದುಕನ್ನು ಬಗೆಯುವಂಥವ್ರು ಅಂತೇಳಿ ನಾನೇ ಅದಕ್ಕೆ ನಾಮಕರಣ ಮಾಡಿರುವಂಥದ್ದು. ಸೊ ಈ ಜೆ ಸಿ ಬಿ ಪಕ್ಷಗಳ ಗೆ ವ್ಯತಿರಿಕ್ತವಾಗಿ ಒಂದು ಜನಪರವಾದ, ಜನಸಾಮಾನ್ಯರ, ಜನರ ಆ ಮಾಲೀಕತ್ವದಲ್ಲಿರುವಂಥ ಒಂದು ರಾಜಕೀಯ ಪಕ್ಷ, ಒಂದು ಪರ್ಯಾಯ ರಾಜಕಾರಣ ವಿಶೇಷವಾಗಿ ಅದನ್ನು ಮಾಡಬೇಕು ಅಂತೇಳಿ ನಾವು ನಿರಂತರವಾಗಿ, ನಾನು ನಮ್ಮ ಸಂಗಾತಿಗಳು ನಮ್ಮ ಪಕ್ಷದಲ್ಲಿ ನಿರಂತರವಾಗಿ ಆರೂವರೆ ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಚುನಾವಣೆಗಳು ಸ್ಪರ್ಧಿಸಿದ್ದೀವಿ. ಅದಕ್ಕಿಂತ ಮೊದಲು ನಾನೊಬ್ಬ ಇಲ್ಲೇ ಬೆಂಗಳೂರು ಗ್ರಾಮ ಗ್ರಾಮೀಣ ಭಾಗದವನು, ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನವನು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹತ್ತು ವರ್ಷ ಅಮೆರಿಕದಲ್ಲಿದ್ದು, ಒಬ್ಬ ಲೇಖಕನಾಗಿ, ಕನ್ನಡ ಲೇಖಕನಾಗಿ ನಾಲ್ಕಾರು ಪುಸ್ತಕಗಳನ್ನು ಪಬ್ಲಿಷ್ ಮಾಡಿ, ವಿಕ್ರಾಂತ ಕರ್ನಾಟಕ ಅನ್ನುವಂಥ ಒಂದು ವಾರಪತ್ರಿಕೆಯನ್ನು ಅಮೆರಿಕದಲ್ಲಿದ್ದಾಗಲೇ ನಡೆಸಿ, ಅಮೆರಿಕದಲ್ಲಿ ಒಂದು ಕನ್ನಡ ಕೂಟ, ಬೇ ಏರಿಯಾದಲ್ಲಿರುವಂತಹ ಕನ್ನಡ ಕೂಟದ ಅಧ್ಯಕ್ಷನಾಗಿ ಸಾಕಷ್ಟು ಜನಪರ ಕೆಲಸಗಳನ್ನು, ಸಾಹಿತ್ಯ ಸಾಂಸ್ಕೃತಿಕ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ Ravi Krishna Reddy ಹೀಗೆ ಅಂತ ಅನ್ನೋದಕ್ಕಿಂತ ಈಗ ಜನರ ಮಾನಸದ ಜನಮಾನಸದಲ್ಲಿ ಏನಿದೆ ಅಂದರೆ, Ravi Krishna Reddy ಒಬ್ಬ ಹೋರಾಟಗಾರ, ಸಾಮಾಜಿಕ ಹೋರಾಟಗಾರ, ರಾಜಕೀಯ ಹೋರಾಟಗಾರ, ಹಲವು ಚುನಾವಣೆಗಳನ್ನು ಎದುರಿಸಿದ್ದಾರೆ ಮತ್ತು ಅವರು ಹಣ ಹಂಚದೆ, ಹೆಂಡ ಕೊಡಿಸದೆ ಜನರೇ ತಮ್ಮ ಪ್ರತಿನಿಧಿಗಳನ್ನು ಸ್ವಯಂ ಪ್ರೇರಣೆಯಿಂದ ಆಯ್ಕೆ ಮಾಡ್ಕೊಳ್ಬೇಕು, ಸ್ವಯಂ ಇಚ್ಛೆಯಿಂದ ಆಯ್ಕೆ ಮಾಡ್ಕೊಳ್ಬೇಕು. ಹಾಗಾಗಿ ಒಂದು ಓಟು ಒಂದು ನೋಟು, ಜನರೇ ಅಭ್ಯರ್ಥಿಯನ್ನು ಆ ಚುನಾಯಿಸುವಂಥ ಸಂದರ್ಭದಲ್ಲಿ ಆ ಚುನಾವಣಾ ಪ್ರಚಾರದ ಖರ್ಚು ವೆಚ್ಚಗಳನ್ನು ನಿಭಾಯಿಸಿದ್ರೆ ಆಗ ಆ ಅಭ್ಯರ್ಥಿ ಜನರ ಹಂಗಿನಲ್ಲಿ ಅನ್ನೋದಕ್ಕಿಂತ ಜನರ ಕೆಲಸ ಮಾಡ್ತಾನೆ ಅಥವಾ ಜನರ ಹತೋಟಿಯಲ್ಲಿರ್ತಾನೆ. ಹಂಗು ಅನ್ನೋದು ಬೇಡ, ಜನರ ಹತೋಟಿಯಲ್ಲಿರ್ತಾನೆ. ಇಲ್ಲ ಅಂದರೆ ಅವನು ಸ್ವಂತ ದುಡ್ಡು ಅದು ಯಾವುದೇ ಮಾರ್ಗದಲ್ಲಿ ಮಾಡಿರೋದಾಗಿರಲಿ ಅವನು ತಂದು ಖರ್ಚು ಮಾಡಿದಾಗ ಜನ ಅವನ ಗುಲಾಮರಾಗ್ತಾರೆ ಹೊರತು ಆತ ಜನಪ್ರತಿನಿಧಿ ಆಗೋದಿಲ್ಲ. ಈ ತರಹದ ಒಂದು ರಾಜಕಾರಣ Ravi Krishna Reddy ಮಾಡ್ತಾ ಇರೋದು ಮತ್ತು ಅವರು ಲಂಚಮುಕ್ತ ಕರ್ನಾಟಕ ಅನ್ನುವಂಥ ಹೆಸರಿನಲ್ಲಿ ಮಾಡಿರುವಂಥ ಅಭಿಯಾನಗಳಿಂದಾಗಿ ರಾಜ್ಯಾದ್ಯಂತ ಲಕ್ಷಾಂತರ ಜನ ಸ್ಫೂರ್ತಿ ಪಡ್ಕೊಂಡಿದ್ದಾರೆ. ಇವತ್ತು ಸರ್ಕಾರಿ ಕಚೇರಿಗಳಿಗೆ, ಪೊಲೀಸ್ ಠಾಣೆಗಳಿಗೆ ಯಾರಾದರೂ ಒಂದು ಸಮೂಹ, ಒಂದು ಗುಂಪು ಧೈರ್ಯವಾಗಿ ಹೋಗ್ತಾ ಇದೆ ಅಂದರೆ ಅದು KRS ಪಕ್ಷ, KRS ಪಕ್ಷದ ಜೊತೆಗಿರುವಂಥವರು. ಈ ತರಹದ ಒಂದು ಹಲವು ಭಾವನೆಗಳಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದರಿಂದ ಆಚೆಗೆ ವೀಕ್ಷಕರಿಗೆ, ನಿಮ್ಮ ವೀಕ್ಷಕರು ಅವರು ಯಾವ್ಯಾವ ವರ್ಗ, ಪ್ರಾದೇಶಿಕ ಯಾವ ಥರ ಬಂದಿರ್ತಾರೆ ಅನ್ನೋದ್ರ ಮೇಲೆ ಅವ್ರಿಗೆ ಬಹುಶಃ Ravi Krishna Reddy ಪರಿಚಯ ಇದೆ ಅಂತ ನಾನು ಭಾವಿಸ್ಕೊಳ್ತೀನಿ. ತುಂಬ ಹೆಚ್ಚಿನ ಪರಿಚಯ ನಾನು ಮಾಡ್ಕೊಡೋದು ಸರಿ ಹೋಗಲ್ಲ.
Ravi Krishna Reddy ಅವರು ಅಮೆರಿಕಾದಲ್ಲಿ ವೆಲ್ ಸೆಟಲ್, ಒಂದು ಒಳ್ಳೆಯ ಹುದ್ದೆಯಲ್ಲಿ ಇದ್ದವರು. ಅದರಲ್ಲೂ ಈಗ I T boom ಆಗಿದೆ. ಐ ಟಿಯಲ್ಲಿ ಇದ್ದು ಲಕ್ಷಾಂತರ ಸಂಬಳ ಪಡೆದುಕೊಂಡು ಕೌಟುಂಬಿಕ ಜೀವನ ನಡೆಸ್ಕೊಂಡು ಆರಾಮದಾಯಕವಾಗಿ ಜೀವನ ಮಾಡಬಹುದಿತ್ತು. ಆದರೆ ಅದನ್ನೆಲ್ಲ ಬಿಟ್ಟು ಈ ಹೋರಾಟ, ಸಮಾಜ ಸೇವೆ ಯಾಕೆ?
ನೋಡಿ, ಒಂದು ಪ್ರೇರಣೆ ಮನುಷ್ಯನಿಗೆ ಆಗಾಗ ಕೆಲವೊಂದು ಪ್ರೇರಣೆಗಳಾಗುತ್ತೆ, ಕೆಲವೊಂದು ಸಾಮಾಜಿಕ ಒತ್ತಡಗಳು, ಕೌಟುಂಬಿಕ ಒತ್ತಡಗಳು, ಅದಕ್ಕಿಂತ ಹೆಚ್ಚಾಗಿ ಆತ್ಮದ ಕರೆ. ನಮ್ಮ ಹೃದಯ ಅಥವಾ ನಮ್ಮ ಆತ್ಮ ನಿನ್ನ ಬದುಕು, ನಿನ್ನ ಡೆಸ್ಟಿನಿ, ನಿನ್ನ ವಿಧಿ ಈ ಥರಕ್ಕಿದೆ ಅನ್ನೋದನ್ನು ತೋರಿಸ್ತಾ ಇರುತ್ತೆ. ಅಂತಹ ಸಂದರ್ಭಕ್ಕೆ ನಾವು ನಮ್ಮ ಹೃದಯದ ಕರೆಗೆ, ಆತ್ಮದ ಕರೆಗೆ, ಯಾವುದಾದ್ರೂ ಕರೆ ಅಂತ ಹೇಳಿ ನೀವು ಅದನ್ನು ಅದಕ್ಕೆ ಹೋಗೊಟ್ಟಾಗ ಕೆಲವೊಂದು ಏನು ಸ್ಟೇಟಸ್ ಕೋ ಏನಿರುತ್ತೆ ಅವರ ಯಥಾಸ್ಥಿತಿಯಿಂದ ಬದಲಾಗಿ ಬೇರೆ ಕಡೆಗೆ ಬರ್ತಾರೆ. ನನಗೂ ಅದೇ ಥರದ ಒಂದು ಚಿಕ್ಕಂದಿನಿಂದಲೂ ನನಗಿದ್ದಿದ್ದು ಸಾಮಾಜಿಕವಾಗಿ ನಾನೇನಾದರೂ ಕೆಲಸ ಮಾಡಬೇಕು ಆ ಥರದ ದೃಷ್ಟಿ ಇತ್ತೇ ಹೊರತು ನನಗೆ ನಾನು ಶ್ರೀಮಂತನಾಗಬೇಕು, ಕಾಲ ಮೇಲೆ ನಿಲ್ಲಬೇಕು ಅಂತಿತ್ತು. ಸೊ ಯಾವಾಗ ಕಾಲ ಮೇಲೆ ನಿಂತು ಇನ್ನು ನಾನು ಭಾರತಕ್ಕೆ ವಾಪಸ್ ಹೋದ್ರೂ ನಾನು ಇನ್ನೊಬ್ಬರ ಹತ್ರ ಕೈ ಒಡ್ಡುವಂಥ ಅಗತ್ಯ ಇರೋದಿಲ್ಲ, ನನ್ನ ಒಂದು ಸರಳವಾಗಿ ಬದುಕೋದಕ್ಕೆ ಏನು ತೊಂದರೆ ಇಲ್ಲ ಅನ್ನುವಂತಹ ದಿನ ಬಂದಾಗ ನಾನು ನಮ್ಮ ಕುಟುಂಬ ಸಮೇತನಾಗಿ ಅಮೇರಿಕದಿಂದ ಭಾರತಕ್ಕೆ ವಾಪಸ್ಸಾದೆ. ಆವತ್ತಿಂದ ನಾನು ಅದಕ್ಕಿಂತ ಮೊದಲೇ ನಾನು ಎರಡು ಸಾವಿರದ ಎಂಟರಲ್ಲೇ ಇಲ್ಲಿ ಒಂದು ಚುನಾವಣೆಗೂ ಬಂದು ಸ್ಪರ್ಧೆ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲೊಂದು ಮೌಲ್ಯಾಧಾರಿತ ರಾಜಕಾರಣ, ಮೌಲ್ಯಾಗ್ರಹ ಅಂತ ಒಂದು ಮೂರು ದಿವಸ ಉಪವಾಸ ಸತ್ಯಾಗ್ರಹ ಮಾಡಿದ್ದೆ. ಅದೇ ವಿಚಾರವಾಗಿ ಅಮೇರಿಕದಿಂದ ರವಿ ಅಂಥೇಳಿ ವಿಕ್ರಾಂತ ಕರ್ನಾಟಕ ವಾರಪತ್ರಿಕೆಯಲ್ಲಿ ಹಲವು ಸಾಮಾಜಿಕ, ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ, ಜಾಗತಿಕ ವಿದ್ಯಮಾನಗಳ ಬಗ್ಗೆಯೂ ಸಹ ನಾನು ಬರೀತಿದ್ದೆ. ಬಹುಶಃ ನನ್ನಷ್ಟು ವಿಪುಲವಾಗಿ ಮತ್ತು ವೈವಿಧ್ಯಮಯವಾಗಿ ಬರೆದಿರುವಂತಹ, ಬರೀತಿರುವಂಥ ಕನ್ನಡ ಲೇಖಕರು ಕಡಿಮೆ, ಅಪರೂಪ. ಆದರೆ ನನ್ನ ವೇದಿಕೆ ಏನಿತ್ತು ವಿಕ್ರಾಂತ ಕರ್ನಾಟಕ, ಆ ವೇದಿಕೆ ಬಹಳ ಸಣ್ಣ ವೇದಿಕೆ ಆಗಿತ್ತು. ಅದು ಒಂಥರ ವಿಫಲ ಪ್ರಯೋಗ ಆಗಿತ್ತು. ಹಾಗಾಗಿ ಅದು ಭಾಳ ಜನ ಗೊತ್ತಾಗಿಲ್ಲ. ಗೊತ್ತಿದ್ದವರು ಭಾಳ ಮೆಚ್ಕೊಂಡ್ರು. ನಾನೊಬ್ಬ ನನಗೆ ಗೊತ್ತಿರೋ ಹಾಗೆ ನನಗೆ ಖಾತ್ರಿ ಇದೆ, ಯಾಕಂದ್ರೆ ನಾನು ಭಾಳ ಭಾಳ ವಿಸ್ತಾರವಾದ ವಿಪುಲವಾಗಿ ಓದಿರುವಂತಹ ಒಬ್ಬ ಓದುಗನಾಗಿ ನನ್ನ ಬರವಣಿಗೆ ನಾನು ಈಗಲೂ ನೋಡಿದಾಗ ನಾನೊಬ್ಬ ಗಟ್ಟಿ ಶಕ್ತಿಶಾಲಿಯಾದ ಚಿಂತಕ ಮತ್ತು ಲೇಖಕ ಅನ್ನೋದು ನನಗನ್ಸಿದೆ. ಆದರೆ ಆಗಲೇ ಹೇಳ್ದಂಗೆ ಅದಕ್ಕೊಂದು ದೊಡ್ಡ ವೇದಿಕೆ ನನಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಸಿಗಲಿಲ್ಲ. ಹಾಗಂತೇಳಿ ನಾನು ಬರೆದಿದ್ದು ಏನು ದೊ ಒಳ್ಳೆಯ ಸಾಹಿತ್ಯ. ಕುವೆಂಪು ಅವ್ರಿಗೆ ನೋಬೆಲ್ ಬರದೇ ಇರಬಹುದು, ನೋಬೆಲ್ ಬರುವ ಸಾಹಿತಿಗಳು ಎಷ್ಟೋ ಸಾಹಿತಿಗಳಿಂತ ಅತ್ಯುತ್ತಮ ಸಾಹಿತ್ಯವನ್ನು ಕುವೆಂಪು ಕನ್ನಡದಲ್ಲಿ ಬರೆದಿದ್ದಾರೆ. ಕನ್ನಡ ಅನ್ನುವಂಥದ್ದು ಒಂದು ಸೀಮಿತವಾದಂತಹ ನೆಲೆ ಅನ್ನುವಂಥ ದೃಷ್ಟಿಕೋನದಲ್ಲಿ ನಾವು ನೋಡಿದಾಗ, ಅಂದರೆ ಜಾಗತಿಕ ಸಾಹಿತ್ಯಿಕ ವಲಯದಲ್ಲಿ ಆ ಕುವೆಂಪು ಅವರಿಗೆ ಅವ್ರು ಇಂಗ್ಲೀಷ್ ಸಾಹಿತ್ಯ ಆಗಿದ್ದರೆ ಅಥವಾ ಬೇರೆ ಇನ್ಯಾವುದಾವುದೋ ಐರೋಪ್ಯ ರಾಷ್ಟ್ರದ ಯಾವುದೋ ಒಂದು ದೇಶ ಭಾಷೆಯ ಸಾಹಿತ್ಯ ಆಗಿದ್ದಿದ್ರೆ ಅವ್ರಿಗೆ ಬಹಳ ಬೇಗ ಮಾನ್ಯತೆ ಬರ್ತಿತ್ತು ಅಂತ ಅಂದ್ಕೊಳ್ಬೋದು. ಅದು ಸ್ಪ್ಯಾನಿಷ್ ಇರಬಹುದು ಅಥವಾ ಇಂಗ್ಲೀಷ್ ಇರಬಹುದು. ಆದರೆ ಕುವೆಂಪು ಹಾಗಂತೇಳಿ ಬಹಳ ಶಕ್ತಿಶಾಲಿ ಲೇಖಕ, ದಾರ್ಶನಿಕ ಲೇಖಕ, ಕನ್ನಡದ ಕುಲನಾಯಕರಲ್ಲಿ ಒಬ್ಬರು ಅಗ್ರಗಣ್ಯರು. ಹಾಗಾಗಿ ನನಗೂ ಅಷ್ಟೇ ನಮ್ಮ ವೇದಿಕೆ ಸೀಮಿತವಾಗಿದ್ದರಿಂದ ನನ್ನ ವಿಚಾರಗಳು ಎಷ್ಟೋ ಜನಕ್ಕೆ ತಲುಪಲಿಲ್ಲ ಅನ್ನೋದು ಬಿಟ್ಟರೆ ನಾನೊಬ್ಬ ಶಕ್ತಿಶಾಲಿ ಲೇಖಕ. ಹಾಗಾಗಿ ಇವೆಲ್ಲದರಿಂದಾಗಿ ನನಗೊಂದು ಕರೆ ಏನಿತ್ತು, ಆತ್ಮದ ಕರೆ, ನಾನು ಈ ಸಮಾಜಕ್ಕಾಗಿ ಕೆಲಸ ಮಾಡಬೇಕು. ಹೇಗೆ ಮಹಾತ್ಮ ಗಾಂಧೀಜಿ, ನೆಹರು, ಬುದ್ಧ, ಬಸವಣ್ಣ ಈ ಥರದ ಹಲವಾರು ನಮ್ಮ ಪೂರ್ವಿಕರು ಸಮಾ ಸಮಾಜದ ಹಿತಕ್ಕಾಗಿ, ಜನರ ಹಿತಕ್ಕಾಗಿ, ನಾಡಿಗಾಗಿ ಕೆಲಸ ಮಾಡಿದ್ರು. ಆ ಥರದ ಒಂದು ದೇಶ ಪ್ರೇಮದ ಕರೆ ನನ್ನ ಹೃದಯದಲ್ಲಿತ್ತು. ಆ ಕಾರಣಕ್ಕಾಗಿ ನಾನು ಬಂದು ಒಂದು ಇವತ್ತಿಗೆ ಒಂದು ಸಾರ್ಥಕವಾದ ಬದುಕನ್ನು ನಾನು ಬದುಕ್ತಿದ್ದೀನಿ. Ravi Krishna Reddy software engineer ಇದ್ದಾಗ ಏನು ಕೆಲಸ ಮಾಡ್ತಾಯಿದ್ನೋ ಆ ಥರದ ಕೆಲಸ ಮಾಡೋದಕ್ಕೆ ಲಕ್ಷಾಂತರ ಜನ ಇದ್ದಾರೆ. ಬೆಂಗಳೂರಲ್ಲ ಒಂದು ಹತ್ತಿಪ್ಪತ್ತು ಲಕ್ಷ ಜನ ನಾನು ಏನು ಕೆಲಸ ಮಾಡ್ತಾ ಅದು ಮಾಡ್ತಾಯಿದ್ದಾರೆ. ಭಾರತೀಯರೇ ಅಮೇರಿಕದಲ್ಲಿ ನಾನಿದ್ದಂತಹ ಜಾಗದಲ್ಲಿ ಸಿಲಿಕಾನ್ ವ್ಯಾಲಿ ಅಂತ ಏನು ಹೇಳ್ತಾರೋ ಅಲ್ಲಿ ಲಕ್ಷಾಂತರ ಜನ ಇಂಡಿಯನ್ಸೇ ಇದ್ದಾರೆ. ಆದರೆ ಇವತ್ತು ಕರ್ನಾಟಕದಲ್ಲಿ Ravi Krishna Reddy ಮಾಡ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇರೋನು ಒಬ್ಬನೇ. ಪರಮಭ್ರಷ್ಟ ಪರಮ ದುಷ್ಟ ವ್ಯವಸ್ಥೆ ಇವತ್ತಿರುವಂಥದ್ದು ನನಗನ್ನಿಸ್ದಂಗೆ ಇವತ್ತಿನ ಮಟ್ಟಕ್ಕೆ. ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು. ಜೈಲಿಗೆ ಹೋಗಿ ಬಂದವರು ರಾಜ್ಯದ ಮುಖ್ಯಮಂತ್ರಿ ಆದರು. ಇವರೆಲ್ಲ ರಾಜಕಾರಣಕ್ಕೆ ಬರ್ತಾ ಇರೋದ್ರಿಂದಾಗಿನೇ ಇವತ್ತು ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಯಾಕೆ? ಇಡೀ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು ನಾಶ ಮಾಡ್ತಾ ಇದ್ದಾರೆ. ಯಾಕೆ? ಇವತ್ತು ಜನರನ್ನೇ ನಾವು ಆ ಸ್ಥೈರ್ಯ ಕೊಟ್ಟು ಭ್ರಷ್ಟಾಚಾರದ ವಿರುದ್ಧ ನಿಲ್ಲಿಸಬೇಕಾಗಿದೆ. ನಾಲ್ಕಾರು ಜನರ ಕಣ್ಣೀರು ಒರೆಸೋದಲ್ಲ, ಲಕ್ಷಾಂತರ ಜನರ ಕಣ್ಣೀರನ್ನ, ಅಸಮಾನತೆಗಳನ್ನು, ಅನ್ಯಾಯಗಳನ್ನು ತೊಡೆದು ಹಾಕುವಂತಹ ಕಾರ್ಯ ರಾಜಕಾರಣ. ಅಥವಾ ನಾನು ಬರುವ ಬರವಣಿಗೆಯಿಂದ ಬಡತನ ನಿವಾರಣೆ ಆಗೋದಿಲ್ಲ. ಇವತ್ತಿರೋ ಪಾರ್ಲಿಮೆಂಟಲ್ಲಿ ಅರ್ಧಕ್ಕರ್ಧ, ಬಹುಶಃ ನಲವತ್ತು ಪರ್ಸೆಂಟ್, ಅರ್ಧಕ್ಕರ್ಧ ಅಲ್ಲದೆ ನಲವತ್ತು ಪರ್ಸೆಂಟ್ ಎಂ ಪಿಗಳ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ. ನನ್ನ ಮೇಲೂ ಕ್ರಿಮಿನಲ್ ಕೇಸ್ ಇದೆ. ಇನ್ನು ಚುನಾವಣಾ ರಾಜಕಾರಣದಲ್ಲಿ ಗೆದ್ದಿಲ್ಲ, ನಾವು ಜೀವನದಲ್ಲಿ ಗೆದ್ದಿದ್ದೀವಿ.
Ravi Krishna Reddy ಒಬ್ಬ ನುರಿತ ಲೇಖಕ, ಚಿಂತಕರಾಗಿ ಸಮಾಜದಲ್ಲಿ ಒಂದು ಬದಲಾವಣೆ ಮಾಡೋ ನಿಟ್ಟಿನಲ್ಲಿ ನೀವು ಏನೋ ಒಂದು ತುಡಿತವನ್ನ ಇಟ್ಟುಕೊಂಡು ತಾಯ್ನಾಡಿಗೆ, ಕರ್ನಾಟಕಕ್ಕೆ ಬಂದ್ರಿ. ಬಂದು ರಾಜಕೀಯವೇ ಯಾಕೆ ನಿಮ್ಮ ಆಯ್ಕೆಯಾಗಿತ್ತು?
ನಾವು ಬದುಕ್ತಾ ಇರುವಂಥದ್ದು ಪ್ರಜಾಪ್ರಭುತ್ವದಲ್ಲಿ. ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣ, ನಮ್ಮ ಓಟು, ನಮ್ಮ ಪ್ರತಿನಿಧಿಗಳು, ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವದಲ್ಲಿ ಜನರ ತೀರ್ಮಾನ ಅಥವಾ ಆಯ್ಕೆ ಅದೇ ಅಂತಿಮ. ಜನರ ನಮ್ಮ ಆಯ್ಕೆಗಳೇ, ನಮ್ಮ ತೀರ್ಮಾನಗಳೇ ಇವತ್ತು ನಾವು ಎಲ್ಲಿ ಬದುಕಬೇಕು, ಹೇಗೆ ಬದುಕಬೇಕು, ನಮ್ಮ ಮಕ್ಕಳಿಗೆ ಎಂಥ ಉದ್ಯೋಗ ಸಿಗಬೇಕು, ನಮ್ಮ ಮಕ್ಕಳಿಗೆ ಯಾವ ಥರದ ಶಿಕ್ಷಣ ಸಿಗಬೇಕು, ಶಿಕ್ಷಣ ಸಿಕ್ಕಾಗ ಅವ್ರಿಗೆ ಯಾವ ಥರ ಸಂಬಳ ಇರಬೇಕು, ಯಾವ ಥರದ ಹಕ್ಕುಗಳಿರಬೇಕು, ರಸ್ತೆ ಹೇಗಿರಬೇಕು, ಸೌಲಭ್ಯಗಳು ಹೇಗಿರಬೇಕು ಅನ್ನೋದೆಲ್ಲ ತೀರ್ಮಾನ ಮಾಡುವಂಥದ್ದು ನಮ್ಮ ಮತ, ನಮ್ಮ ಓಟು, ನಮ್ಮ ಆಯ್ಕೆ. ಹಾಗಾಗಿ ನೀವು ಯಾವುದೇ ಇಲ್ಲಿನ ಬಡತನ ನಿವಾರಣೆ ಪರಿಚಿಂತಕೆಯಿಂದ ಅಥವಾ ನಾನು ಬರುವ ಬರವಣಿಗೆಯಿಂದ ಬಡತನ ನಿವಾರಣೆ ಆಗೋದಿಲ್ಲ. ಭ್ರಷ್ಟಾಚಾರ ಇವತ್ತು ದೊಡ್ಡ ಸಾಮಾಜಿಕ ಪಿಡುಗು, ಸಾಮಾಜಿಕ ನ್ಯಾಯಕ್ಕೆ ಅತಿ ದೊಡ್ಡ ಶತ್ರು ಅಂದರೆ ಇವತ್ತು ಲಂಚಕೋರತನ ಮತ್ತು ಭ್ರಷ್ಟಾಚಾರ. ನಮ್ಮ ಐವತ್ತು ಅರವತ್ತು ವರ್ಷಗಳಿಂದ ನಮ್ಮ ಪೂರ್ವಿಕರು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ನೆಹರೂರವರು ಎಂತಹ ದೊಡ್ಡ ಮಹಾತ್ಮ, ಬಹಳ ದೊಡ್ಡ ಮನುಷ್ಯ ನೆಹರು, ಎಷ್ಟು ಅವರೆಲ್ಲ ಯಾವ ಪ್ರಾಮಾಣಿಕತೆ ಬದ್ಧತೆಯಿಂದ ದೇಶವನ್ನು ಕಟ್ಟಿದ್ರು. ಅವರು ಹತ್ತು ಹದಿನೈದು ವರ್ಷ ಭಾರತದ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದರು. ಅವ್ರ ನಂತರ ಬಂದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿಯಷ್ಟು ಅವರ ಕಾಲದಲ್ಲೂ ನಾವು ಇನ್ನೂ ಆರ್ಥಿಕವಾಗಿ ಮತ್ತು ವಿಶೇಷವಾಗಿ ಆಹಾರದ ವಿಚಾರದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿರಲಿಲ್ಲ. ಯಾಕಂದರೆ ಅವಾಗಿನ್ನೂ ಬಾಕ್ರಾನಂಗಲ್ಲು, ತುಂಗಭದ್ರಾ ಈ ಥರದ ಹಲವಾರು ಅಣೆಕಟ್ಟುಗಳು ಆಗ ಫಲ ಕೊಡೋದಕ್ಕೆ ಶುರು ಮಾಡಿದಂಥ ಸಂದರ್ಭ.
ಅಮೇರಿಕ ನಮಗೂ ಪಾಕಿಸ್ತಾನಕ್ಕೂ ಯುದ್ಧ ಆದಾಗ ಅಮೇರಿಕ ನಾವು ನಿಮಗೆ ಗೋಧಿ ಕೊಡೋದಿಲ್ಲ ಅಂತ ಹೇಳಿದಾಗ ಯುದ್ಧ ನಿಲ್ಲಿಸಿ, ಇಲ್ಲ ಗೋಧಿ ಕೊಡೋದಿಲ್ಲ. ಈಗ ಹೇಗೆ ಟ್ರಂಪ್ ನಾನು ಹೇಳೋದಕ್ಕೆ ಮೋದಿ ಯುದ್ಧ ನಿಲ್ಲಿಸರು ಅಂತ ಹೇಳ್ತಿದಾರಲ್ವ, ಅದೇ ತರಕ್ಕೆ ಅಮೇರಿಕ ಆವತ್ತು ನಿಮಗೆ ಗೋಧಿ ಬೇಕಾ ಯುದ್ಧ ನಿಲ್ಲಿಸಿ ಅಂತ ಹೇಳಿದ್ರು. ಶಾಸ್ತ್ರಿಗಳು ಏನು ಹೇಳಿದ್ರು? ನಾವು ಒಂದೊತ್ತು ಉಪವಾಸ ಇದ್ದು ಬೇಕಾದ್ರೂ ನಮ್ಮ ದೇಶದ ಸಾರ್ವಭೌಮತೆಯನ್ನು ನಾವು ಉಳಿಸ್ಕೊಳ್ತೀವಿ ಹೊರತು ನಿಮಗೆ ಗೋಧಿ ಬೇಕು ಅಂತೇಳಿ ನಾವಿಲ್ಲಿ ನಮ್ಮ ಹಕ್ಕು, ನಮ್ಮ ಸಾರ್ವಭೌಮತೆಯನ್ನು ಅಡ ಇಡೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಒಂದು ವಾರಕ್ಕೊಂದು ದಿವಸ ಉಪವಾಸ ಕೂರ್ತಿದ್ರು, ಉಪವಾಸ ಇರ್ತಾ ಇದ್ರು, ಕೂರ್ತಿದ್ರಲ್ಲ ಉಪವಾಸ ಇರ್ತಾ ಇದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವು ಪ್ರತಿ ಸೋಮವಾರ ಬಹುಶಃ ಸಂಜೆ ಅನಿಸುತ್ತೆ ಇಡೀ ದೇಶದಲ್ಲಿ ಬಹುತೇಕವಾಗಿ ಹೋಟೆಲ್ಗಳು ಸಹ ಮುಚ್ತಾ ಇದ್ರು ಸ್ವಯಂ ಪ್ರೇರಿತವಾಗಿ. ಯಾಕೆಂದರೆ ನೆಹರು ಶಾಸ್ತ್ರಿ ಅವರ ಒಂದು ಆದರ್ಶ ಅಥವಾ ಗುಣ ಇದೇನಿತ್ತು ಆ ಭಾವ, ಅದು ರಾಜ್ಯ ದೇಶದ ಜನಕ್ಕೂ ತಲುಪಿತ್ತು. ಹಾಗಾಗಿ ಅಂತಹ ಕಷ್ಟದ ಜೀವನದಿಂದ ಇವತ್ತು ನಾವು ಒಂದು ಎಲ್ಲ ಆಹಾರ ಹಸಿವು ಮುಕ್ತ ಆಗಿದೆ. ಆಹಾರೋತ್ಪಾದನೆಯಲ್ಲಿ ನಾವು ಸ್ವಾವಲಂಬನೆಯನ್ನು ಸಾಧಿಸಿದ್ದೀವಿ, ಹಲವಾರು ವಿಚಾರಗಳಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿದ್ದೀವಿ. ಆದರೆ ಇವತ್ತಿಗೂ ಅಸಮಾನತೆ ಹೋಗಿಲ್ಲ. ಇವತ್ತಿನ ಭಾರತೀಯರು ಬಹುತೇಕವಾಗಿ ಯುರೋಪಿನ ಐರೋಪ್ಯ ರಾಷ್ಟ್ರಗಳಲ್ಲಿರುವಂತಹ ಮಧ್ಯಮ ಮೇಲ್ಮಧ್ಯಮ ವರ್ಗದ ಜನರ ತರಹ ಬದುಕೋದಿಕ್ಕೆ ಬೇಕಾದಂಥ ಎಲ್ಲ ಸಂಪನ್ಮೂಲ ವ್ಯವಸ್ಥೆ, ಕಾಯ್ದೆ, ಕಾನೂನು, ಸಂಪನ್ಮೂಲಗಳು ಎಲ್ಲವೂ ಇದೆ. ಇವತ್ತು ಭ್ರಷ್ಟಾಚಾರದ ಕಾರಣಕ್ಕಾಗಿ ಇವತ್ತು ಆ ಕೆಳಮಧ್ಯಮ ವರ್ಗದವರಿಗೆ, ಬಡವರಿಗೆ ಅದು ತಲುಪ್ತಾ ಇಲ್ಲ. ಇವತ್ತು ನಮ್ಮ ಪ್ರದೇಶದ ಬಹುಶಃ ಎಪ್ಪತ್ತು ಎಂಬತ್ತೊಂಬತ್ತು ಪರ್ಸೆಂಟು ಆಸ್ತಿ ಸಂಪತ್ತು ಒಂದು ಎರಡು ಪರ್ಸೆಂಟ್ ಜನರ ಕೈಯಲ್ಲಿದೆ. ಇವತ್ತು ಅಧಿಕಾರ ಮತ್ತು ಆಸ್ತಿ ಕೆಲವೇ ಕುಟುಂಬಗಳ ಕೈಯಲ್ಲಿ ಹೋಗ್ತಾ ಇದೆ. ಸೊ ಹಾಗಾಗಿ ಇವತ್ತಿರುವಂಥ ದೇಶದಲ್ಲಿ ಬಡತನ ನಿವಾರಣೆ ಆಗಬೇಕು ಅಂದರೆ, ಇವೆಲ್ಲವೂ ಆಗಬೇಕು ಅಂದರೆ ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಮತ್ತು ಬದ್ಧತೆ ಬರಬೇಕು. ಪುಂಡರು, ಪೋಖ್ರಿಗಳು, ಭ್ರಷ್ಟರು, ಅಪರಾಧಿಗಳು ಇವತ್ತಿರೋ ಪಾರ್ಲಿಮೆಂಟಲ್ಲಿ ಅರ್ಧಕ್ಕರ್ಧ, ಬಹುಶಃ ನಲವತ್ತು ಪರ್ಸೆಂಟ್, ಅರ್ಧಕ್ಕರ್ಧ ಅಲ್ಲದೆ ನಲವತ್ತು ಪರ್ಸೆಂಟ್ ಎಂ ಪಿಗಳ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ. ನನ್ನ ಮೇಲೂ ಕ್ರಿಮಿನಲ್ ಕೇಸ್ ಇದೆ, ನನ್ನ ಮೇಲೆ ಹನ್ನೆರಡು ಹದಿಮೂರು ಕ್ರಿಮಿನಲ್ ಕೇಸ್ ಇದೆ. ಯಾವ್ದು ಕೇಸುಗಳು? ಹೋರಾಟಕ್ಕೆ ಹೋಗಿರುವಾಗ, ನ್ಯಾಯ ಕೇಳೋದಕ್ಕೆ ಹೋದಾಗ, ಪೊಲೀಸ್ ಸ್ಟೇಷನ್ ಮುಂದೆನೋ ಅಥವಾ ಸರ್ಕಾರಿ ಕಚೇರಿ ಮುಂದೆನೋ ಧರಣಿ ಮಾಡಿದಾಗ ಬೇಕು ಅಂತಲೇ ಪೊಲೀಸರು ಹಾಕಿರುವಂಥ ಸುಳ್ಳು ಕೇಸುಗಳು, ಈ ತರಹದ ಕೇಸುಗಳೆಲ್ಲ ಇರುವಂತಹದ್ದು. ಕೊಲೆ, ಅತ್ಯಾಚಾರ, ಸುಲಿಗೆ, ಅಪಹರಣ, ಈ ತರಹದ ಅಪರಾಧ ಕೃತ್ಯಗಳ ಕೇಸುಗಳಿರುವಂತಹದ್ದು ವಿಶೇಷವಾಗಿ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶದ ರಾಜಕಾರಣಿಗಳ ಮೇಲೆ, ಬಹು ಬಹುಸಂಖ್ಯಾತ ರಾಜಕಾರಣಿಗಳ ಮೇಲೆ ಈ ತರಹದ ಅಪರಾಧ ಕೃತ್ಯಗಳ ಕೇಸುಗಳಿದೆ. ನಮ್ಮದೇ ರಾಜ್ಯದಲ್ಲೂ ಹಲವಾರು ಮೇಲೆ ಇದೆ. ಜೈಲಿಗೆ ಹೋಗಿ ಬಂದವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು, ಜೈಲಿಗೆ ಹೋಗಿ ಬಂದವರು ಈ ರಾಜ್ಯದ ಉಪಮುಖ್ಯಮಂತ್ರಿ. ಇವತ್ತು ಇವರೆಲ್ಲ ಯಾವ ತರಹದ ಅಪರಾಧಗಳನ್ನು ಮಾಡಿದರೆ ಇವರು ರಾಜಕಾರಣದಲ್ಲಿ ಇವತ್ತು ಈ ಥರಕ್ಕೆ ನಿಲ್ಲೋದಿಕ್ಕೆ ಸಾಧ್ಯ? ಹಾಗಾಗಿ ಈ ಥರದ ಅಪರಾಧಿಗಳು, ಅಪರಾಧ ಹಿನ್ನೆಲೆ ಇರುವಂಥವರು ಇವರೆಲ್ಲ ರಾಜಕಾರಣಕ್ಕೆ ಬರ್ತಾ ಇರೋದ್ರಿಂದಾಗಿಯೇ ಇವತ್ತು ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಯಾಕೆ? ರಾಜಕಾರಣಿಗಳು ನಡೆಸ್ತಾ ಇರುವಂತಹ ಖಾಸಗಿ ಶಾಲೆಗಳಿಗೆ ಮಕ್ಕಳು ಬರಲಿ ಅಂಥೇಳಿ. ಇವತ್ತು ಇಡೀ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು ನಾಶ ಮಾಡ್ತಾ ಇದ್ದಾರೆ. ಯಾಕೆ? ಇವರು ಕಟ್ತಿರುವಂಥ ಮೆಡಿಕಲ್ ಕಾಲೇಜುಗಳಿಗೆ, ಇವರ ಆಸ್ಪತ್ರೆಗಳಿಗೆ ರೋಗಿಗಳು ಬರಲಿ ಅಂಥೇಳಿ. ಸೊ ಹಾಗಾಗಿ ಇವತ್ತು ಇದನ್ನು ಬದಲಾಯಿಸಬೇಕು ಅಂದರೆ ರಾಜಕಾರಣದಿಂದ ಮಾತ್ರ ಸಾಧ್ಯ. ನನ್ನ ಬರವಣಿಗೆಯಿಂದ, ನನ್ನ ಭಾಷಣದಿಂದ, ಅಥವಾ ಇನ್ಯಾರೋ ದೊಡ್ಡ ಮನುಷ್ಯರ ಎಲ್ಲವನ್ನೂ ಹೇಳಲಾಗಿದೆ ಈಗಾಗಲೇ. ಇನ್ನು ಅದೇನೋ ಆ ಭಾಸ ಅನಿಸುತ್ತೆ, ಸಂಸ್ಕೃತದ ನಾಟಕಕಾರ ಭಾಸನ ಬಗ್ಗೆ ಒಂದು ಮಾತಿದೆ. ಭಾಸನ ಏಂಜಲು ಮಿಕ್ಕ ಎಲ್ಲ ನಾಟಕಕಾರರು ಮುಂದಿನ ನಾಟಕಕಾರರು ಬರೆಯುವಂತಹದ್ದು, ಅವನು ಉಗುಳಿ ಅವನು ಅಗದು ಬಿಟ್ಟಿದ್ದು ಅನ್ನುವಂಥ ರೀತಿನಲ್ಲಿ. ಅಂದರೆ ಭಾಸ ಅಷ್ಟೆಲ್ಲ ಬರೆದು ಬಿಟ್ಟಿದ್ದಾನೆ, ಇನ್ನು ಬ ನಾಟಕ ಬರೆಯೋದಕ್ಕೆ ಮಾಡೋದಕ್ಕೆ ಇನ್ನೇನು ಉಳಿದಿಲ್ಲ ಅನ್ನುವಂಥ ರೀತಿಯಲ್ಲಿ. ಅದೇ ರೀತಿಯಲ್ಲೇ ಇವತ್ತು ಏನೆಲ್ಲ ಹೇಳಬಹುದು, ಏನೆಲ್ಲ ಭಾಷಣ, ಪ್ರವಚನ, ಬರಹ ಎಲ್ಲ ಬರೆದಾಗ್ಬಿಟ್ಟಿದೆ, ಮುಗಿದಾಗ ಮುಗಿದಾಗಿದೆ. ಇವತ್ತು ಕಟ್ಟಬೇಕಾಗಿರೋದು ಬದುಕನ್ನು, ನಮ್ಮ ಬದಲಾಗಬೇಕಾಗಿರೋದು ನಮ್ಮ ರೀತಿ ನೀತಿಗಳು. ಇದು ಭಾಷೆಗಳಿಂದ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡ ಮಾತುಗಳು ಯಾರಾದರೂ ಹೇಳೋದಕ್ಕೆ ಎಂಥ ಹಲವಾರು ವಿಚಾರಗಳ ಬಗ್ಗೆ, ವಿಶೇಷವಾಗಿ ಈ ಭೂಮಿ ಮನುಷ್ಯನ ಎಲ್ಲ ಅಗತ್ಯಗಳನ್ನು ಈಡೇರಿಸಬಲ್ಲದು, ಅವನ ದುರಾಸೆಯನ್ನಲ್ಲ ಅಂತ ಹೇಳ್ತಾರೆ ಮಹಾತ್ಮ ಗಾಂಧೀಜಿ. ಇನ್ನು ಸಾಮಾಜಿಕ ನ್ಯಾಯದ ಬಗ್ಗೆ ಅಂಬೇಡ್ಕರ್ ಅವರು ಹೇಳಿರುವಂಥದ್ದು, ದುರಾಸೆಯ ಬಗ್ಗೆ, ಜೀವನದ ನೆಮ್ಮದಿ ಮತ್ತು ಒಂದು ಸಂತೃಪ್ತಿಯ ಬಗ್ಗೆ ಬ ಬುದ್ಧ, ಒಂದು ಎಲ್ಲ ತಾರತಮ್ಯ ಇಲ್ಲದಂತಹ ಒಂದು ಬದುಕಿನ ಬಗ್ಗೆ ಬಸವಣ್ಣ. ನಮ್ಮ ದೇಶದಲ್ಲಿ ಹೇಳ್ತಾ ಇದ್ದೀನಿ ನಾನು, ನಮ್ಮ ಪರಂಪರೆ ಹೇಳ್ತಾ ಇದ್ದೀನಿ. ಇನ್ನು ವಿಶ್ವಾದ್ಯಂತ ಎಲ್ಲಿ ಸಾಕ್ರೆಟಿಸು, ಅರಿಸ್ಟಾಟಲ್ಲು, ಪ್ಲೇಟೋ ಅಲ್ಲಿಂದ ಶುರು ಮಾಡಿಕೊಂಡ್ರೆ, ಅಬ್ರಹಾಂ ಲಿಂಕನ್ನಿಂದ ಶುರು ಮಾಡಿಕೊಂಡ್ರೆ, ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿರುವಂತಹ ಸಾಮಾಜಿಕ ಹೋರಾಟಗಾರರು, ಏನು ಶಿಕ್ಷ ಏನು ಸಾಹಿತಿಗಳು, ದಾರ್ಶನಿಕರು, ಇವರೆಲ್ಲ ಹೇಳೋದು ನೋಡ್ಕೊಂಡು ಬಂದರೆ ಅದು ಯೇಸು ಕ್ರಿಸ್ತ ಇರ್ಬೋದು, ಪೈಗಂಬರ್ ಇರಬಹುದು, ಬುದ್ಧ ಇರಬಹುದು, ಮಹಾವೀರ ಇರ್ಬೋದು, ಇವರೆಲ್ಲರ ವಿಚಾರಗಳು ಹೇಳಿದ್ಮೇಲೆ ಇವತ್ತೇನು ನನಗೇನು ಅನಿಸ್ದಂಗೆ ಏನು ಉಳಿದಿಲ್ಲ. ಏನು ಹೊಸದಾಗಿ ಏನೋ ಹೇಳ್ತೀವಿ ಅಂತಿಲ್ಲ. ವಿಜ್ಞಾನದಲ್ಲಿ ಹೊಸ ಸಂಶೋಧನೆಗಳು, ಹೊಸ ವಿಚಾರಗಳು ಕೆಲವೊಂದು ನಮಗೆ ಸಾಕ್ಷ್ಯ ಸಮೇತ ಸಿಗಬಹುದು ಅನ್ನೋದು ಬಿಟ್ಟರೆ, ಬದುಕಿನ ಬಗ್ಗೆ, ಬದುಕೋ ಹೇಗೆ ಬದುಕಬೇಕು, ಯಾವ ರೀತಿಯಲ್ಲಿ ನಾವು ನಾವು ನೆಮ್ಮದಿಯಾಗಿದ್ದುಕೊಂಡು ಬೇರೆಯವ್ರಿಗೂ ಒಂದು ಸಂತೋಷವನ್ನು ಕೊಟ್ಟು ಅಥವಾ ಬೇರೆಯವ್ರು ನೆಮ್ಮದಿಯಾಗಿರುವ ಹಾಗೆ ಘನತೆಯಿಂದ ಬದುಕುವ ಹಾಗೆ ಏನು ಮಾಡ್ಬೋದು ಅನ್ನೋದಕ್ಕೆ ಪ್ರಜಾಪ್ರಭುತ್ವಕ್ಕಿಂತ ಅತ್ಯುತ್ತಮವಾದಂಥ ಒಂದು ಆಡಳಿತ ವ್ಯವಸ್ಥೆ ಇಲ್ಲ. ಹಾಗಾಗಿ ಇನ್ನೇನು ಹೇಳೋದು ಉಳಿದಿಲ್ಲ. ಆದರೆ ಈಗ ಅದನ್ನು ಅನುಷ್ಠಾನ ಮಾಡಬೇಕಾಗಿದೆ, ಅದು ಆಗಬೇಕು. ನಮ್ಮಲ್ಲೂ ಅಷ್ಟೇ ಬಡತನ ನಿವಾರಣೆ, ಭ್ರಷ್ಟಾಚಾರ ಇವು ಹೋಗ್ಬೇಕು ಅಂದರೆ ಭ್ರಷ್ಟಾಚಾರ ಹೋಗಬೇಕು. ಭ್ರಷ್ಟಾಚಾರ ಹೋಗಬೇಕು ಅಂತೇಳಿ ನಾವು ಭ್ರಷ್ಟಾಚಾರದ ವಿರುದ್ಧ ಲೇಖನಗಳು ಬರೆದ್ರೆ ಆಗೋದಿಲ್ಲ. ಇವತ್ತು ಜನರನ್ನೇ ನಾವು ಆ ಸ್ಥೈರ್ಯ ಕೊಟ್ಟು ಭ್ರಷ್ಟಾಚಾರದ ವಿರುದ್ಧ ನಿಲ್ಲಿಸಬೇಕಾಗಿದೆ. ಹಣಕ್ಕೆ ಹೆಂಡಕ್ಕೆ ಓಟ್ ಮಾರ್ಕೊಳ್ತಿರುವಂಥ ಸಂದರ್ಭದಲ್ಲಿ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು, ಎರಡೂ ಬೇಡದೇ ಇರೋರಿಗೆ ನಿಕ್ಕರು ಕೊಡುವಂಥ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿ ಇರುವಂಥ ಸಂದರ್ಭದಲ್ಲಿ, ನಮ್ಮ ದೇಶದಲ್ಲಿರುವಂಥ ಸಂದರ್ಭದಲ್ಲಿ ನಾವು ಜನರನ್ನು ಅಕ್ರಮಗಳ ವಿರುದ್ಧ, ಅನ್ಯಾಯದ ವಿರುದ್ಧ, ಅಪಮೌಲ್ಯಗಳ ವಿರುದ್ಧ ನಿಲ್ಲಿಸಬೇಕು ಅಂದರೆ ಜನರಿಗೆ ಮೌಲ್ಯದ ಬಗ್ಗೆ ಒಂದಷ್ಟು ಏನು, ಮೌಲ್ಯವೂ ಗೆಲ್ಲುತ್ತೆ, ನ್ಯಾಯವೂ ಗೆಲ್ಲುತ್ತೆ, ಸತ್ಯಮೇವ ಜಯತೆ, ಸತ್ಯವೇ ಗೆಲ್ಲುತ್ತೆ, ಅಂತಿಮವಾಗಿ ನಿಲ್ಲುವುದು ಸತ್ಯ ಅಂತ ಹೇಳುವಂಥ ಒಂದು ಈ ಹೊತ್ತಿನ ವರ್ತಮಾನದಲ್ಲಿ ಒಂದು ಒಂದು ಸಾಕ್ಷಿ ಆಗಲಿ, ಒಂದು ಮಾದರಿ ಆಗಲಿ ಬೇಕಲ್ವಾ? ಅದಿಲ್ಲದ ಕಾರಣಕ್ಕೆ ಜನ ಇವತ್ತು ದುಡ್ಡಿರೋರು ಹಿಂದೆ ಇದ್ದಾರೆ, ತಮ್ಮ ಜಾತಿ ಲೀಡರ್ಗಳ ಹಿಂದೆ ಇದ್ದಾರೆ ಹೊರತು ಯಾವಾಗಲೂ ಮನುಷ್ಯ ಒಳ್ಳೆಯದನ್ನೇ ಬೆಂಬ ಬೆಂಬಲಿಸ್ತಾನೆ, ಒಳ್ಳೆಯದನ್ನೇ ಬಯಸ್ತಾನೆ. ದುಷ್ಟನಿಗೂ ಯಾರೋ ಈವಿಲ್ ಅಂತಾರಲ್ವ, ಪರಮ ಪಾಪಿಗಳು ಅಂತ ಕೆಲವೊಬ್ಬರು, ಅವರಿಗೆ ಬಹುಶಃ ಒಂದೇ ಸಂದ ಸಂದ ಒಂದೇ ಸಲಕ್ಕೆ ಅಥವಾ ಸಂಪೂರ್ಣವಾಗಿ ಅವರು ಪ್ರಾಯಶ್ಚಿತ್ತದಿಂದ ಬದಲಾಗ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಕುವೆಂಪು ಅವರ ರಾಮಾಯಣ ದರ್ಶನಮಲ್ಲಿ ಕುವೆಂಪು ಅವರ ಒಂದು ಮಾತು ಬರುತ್ತೆ, ಪಾಪಿಗೂ ಉದ್ಧಾರ ಮಿಹುದವು ಸೃಷ್ಟಿಯ ಮಹದ್ವ್ಯೂಹ ರಚನೆಯೋಳು. ಸೊ ನಾನು ಕುವೆಂಪು ಅವ್ರನ್ನ ಒಂದು ಆದರ್ಶವಾಗಿ ತೆಗೆದುಕೊಂಡಿರೋದ್ರಿಂದಾಗಿ ನಾನು ಅದರ ವ್ಯತಿರಿಕ್ತವಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ. ನಾನು ಬೇಕಾದ್ರೆ ವ್ಯತಿರೇಕಿಸ್ತೀನಿ, ಆದರೆ ಈ ಸಂದರ್ಭಕ್ಕೆ ಅದು ಬೇಕಾಗಿಲ್ಲ. ಪಾಪಿಯೂ ಬದಲಾಗೋದಿಲ್ಲ, ನಿತ್ಯ ನಾರಕಿಗಳು ಅವ್ರು ಯಾವತ್ತಿಗೂ ಬದಲಾಗೋದಿಲ್ಲ ಅನ್ನುವಂಥ ವಿಚಾರದ ವಿರುದ್ಧವೇ ಕುವೆಂಪು ಮಾತಾಡಿದಂತಹದ್ದು. ಹಾಗಾಗಿ ಅದು ಗೌರವ ಕೊಟ್ಟೆ ಹೇಳಿದಾಗ ನಾವು ಪಾಪಿಗಳು ಎಷ್ಟು ಬದಲಾಗ್ತಾರೋ ಬಿಡ್ತಾರೋ, ಆದರೆ ಬಹುತೇಕರಿಗೆ, ಬಹುತೇಕ ಪಾಪ್ ತುಂಬ ನಿಶ್ ನೀಚಾತಿ ನೀಚರಲ್ಲದಿರೋರಿಗೆ ಅವ್ರಿಗೂ ಸಹ ಒಳ್ಳೇದು ಗೆಲ್ಲಲಿ, ಅವರೂ ಸಹ ಯಾರೋ ಹಸಿದಾಗ ಊಟ ಕೊಡಬಲ್ಲರು, ಬಾಯಾರದವರಿಗೆ ನೀರು ಕೊಡಬಲ್ಲರು, ಯಾರಾದ್ರೂ ಬಿದ್ದಾಗ ಎತ್ತಬಲ್ಲರು, ಕೊಲೆಗಡುಕನಿಗೂ ಸಹ ಕರುಣೆ ಬರುತ್ತೆ. ಅಂಗುಲಿಮಾಲ ಎಂಥ ದೊಡ್ಡ ಉದಾಹರಣೆ. ಸಾವಿರ ಕೊಲೆಗಳನ್ನು ಮಾಡಿದಂಥವನು ಅದನ್ನು ಅವರ ಏನು ಹೆಬ್ಬೆಟ್ಟುಗಳನ್ನೇ ಮಾಲೆಯಾಗಿ ಹಾಕ್ಕೊಂಡವನು ಬುದ್ಧನ ಕರುಣೆಯನ್ನು ನೋಡಿ, ಬುದ್ಧನ ಮಾತನ್ನು ನೋಡಿ, ಬುದ್ಧನ ಧೈರ್ಯವನ್ನು ನೋಡಿ ಬದಲಾದಂಥವ್ರು ಅಂತ ಒಂದು. ಇವೆಲ್ಲ ಐತಿಹಾಸಿಕವಾಗಿ ಎಷ್ಟು ಸತ್ಯವೋ ಎಷ್ಟು ನಿಜವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಹಾಗಾಗಿ ಈ ವಿಚಾರ ಇರೋದ್ರಿಂದಾಗಿ, ಒಳ್ಳೆತನ ಇರೋದ್ರಿಂದಾಗಿ ನಾವಿವತ್ತು ಜನರಲ್ಲಿ ಆ ಒಳ್ಳೆತನವನ್ನು ಎಬ್ಬಿಸಬೇಕು, ಒಳ್ಳೆತನ ಗೆಲ್ಲಬೇಕು, ಗೆಲ್ಲುತ್ತೆ ಅನ್ನುವಂಥ ಒಂದು ಆಶಾವಾದವನ್ನು ಕೊಡಬೇಕು. ಅದು ಕೊಡಬೇಕು ಅಂತ ನಾವು ಸಾಮಾಜಿಕವಾಗಿ ರಾಜಕೀಯವಾಗಿ ಸಕ್ರಿಯವಾಗಲೇಬೇಕು, ಜನರ ಮಧ್ಯೆ ಇರಬೇಕು. ಇವತ್ತು ಪರಮಭ್ರಷ್ಟ ಪರಮದುಷ್ಟ ವ್ಯವಸ್ಥೆ ಇವತ್ತಿರುವಂಥದ್ದು ನನಗನ್ನಿಸ್ದಂಗೆ ಇವತ್ತಿನ ಮಟ್ಟಕ್ಕೆ. ಇದಕ್ಕಿಂತ ಪರಮದುಷ್ಟ ಪರಮಭ್ರಷ್ಟ ಇತ್ತ ಇತ್ತು. ಆದರೆ ಇವತ್ತಿನ ಕಾಲಮಾನಕ್ಕೆ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿರುವಂತಹದ್ದು ಅಗತ್ಯವೇ ಇರಲಿಲ್ಲ. ಇದಕ್ಕಿಂತ ದುರಾಡಳಿತ, ಆಕ್ರಮಣ, ಅತ್ಯಾಚಾರಗಳು ಹಿಂದೆ ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಆಗ್ತಾನೆ ಬಂದಿದೆ. ಹಲವು ರಾಜರುಗಳು, ದುಷ್ಟ ರಾಜರುಗಳಿದ್ದರು. ಆದರೆ ಈ ಹೊತ್ತಿಗೆ ಅವ್ರಿಗಿಂತ ಎಷ್ಟೋ ವಾಸಿ ನಾವು. ಆದರೆ ಇದಕ್ಕಿಂತ ಇನ್ನೂ ಉತ್ತಮವಾಗಬೇಕಾಗಿದೆ ನಾವು. ಯಾಕಂದರೆ ಇವತ್ತು ಆಧುನಿಕ ಯುಗದಲ್ಲಿ ನಾವು ಎಲ್ಲರಿಗೂ ಬಹುತೇಕರಿಗೆ ಶಿಕ್ಷಣ, ಜ್ಞಾನ, ಮಾಹಿತಿ, ಸ್ವಾತಂತ್ರ್ಯ, ಹಕ್ಕು ಇವೆಲ್ಲ ಗೊತ್ತಿರುವಂತಹ ಮತ್ತು ಅನುಭವಿಸ್ತಿರುವಂಥ ಸಂದರ್ಭದಲ್ಲಿ ನಾವು ದೇವಮಾನವರಾಗಬೇಕಾಗಿತ್ತು. ಇವತ್ತು ದೆವ್ವಮಾನವ ದೆವ್ವಗಳು ನಮ್ಮನ್ನು ಆಳ್ತಾ ಇವೆ. ಪ್ರಜಾಪ್ರಭುತ್ವದಲ್ಲಿ ಅವರು ಆಡಳಿತ ಕೊಡಬೇಕಾಗಿತ್ತು, ಆಡಳಿತ ನಡೆಸಬೇಕಾಗಿತ್ತು. ಆದರೆ ದುರಾಡಳಿತದಿಂದ ಇವರು ಜನರನ್ನು ತುಳಿದಿಟ್ಟುಕೊಂಡು ಭ್ರಷ್ಟಾಚಾರದ ಮೂಲಕ ಬಡತನವನ್ನು, ಅಸಮಾನತೆಯನ್ನು, ಬೇರೆ ಬೇರೆ ಥರದ ತಾರತಮ್ಯಗಳನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ರಾಜಕಾರಣದಿಂದ ಮಾತ್ರ ಇದು ಸಾಧ್ಯ ನನಗೆ. ಹಾಗಾಗಿ ನಂಗೆ ಸ್ಪಷ್ಟತೆ ಇತ್ತು. ಆ ಸ್ಪಷ್ಟತೆಗಳನ್ನು ಪಡೆದುಕೊಳ್ಳುವ ದಿಕ್ಕಿನಲ್ಲಿನೇ ಮತ್ತು ನಾನು ಯಾವ ಥರ ರಾಜಕಾರಣ ಮಾಡಬಹುದು, ನಾನಲ್ಲದೆ ಇದ್ದರೂ ಬೇರೆಯವರಾದರೂ ಹೇಗೆ ಮಾಡಬೇಕು ಅನ್ನುವಂಥ ರೀತಿಯಲ್ಲೇ ನಾನು ಲೇಖಕನಾಗಿದ್ದಿದ್ದು. ಆದರೆ ಲೇಖಕನಾಗಿ ಬರೀ ಉಪದೇಶ ಅಥವಾ ಹಾಗೆ ಮಾಡಬೇಕು, ಹೀಗಿರಬೇಕಿತ್ತು, ಹಾಗಿರಬೇಕಿತ್ತು ಅಂದಾಗ ಏನಾಗುತ್ತೆ, ಇವನಿಗೆ ವಾಸ್ತವ ಗೊತ್ತಿಲ್ಲ ಅಂತ. ಹಾಗಾಗಿ ಇಲ್ಲ, ನಾವು ವಾಸ್ತವದಲ್ಲಿ ನಿಂತು ಅದನ್ನೇ ಹೇಳಬೇಕು, ಅದನ್ನೇ ಮಾಡಬೇಕು. ತುಂಬ ಸಂತೋಷ ಇದೆ. ನಾವು ಗೆಲ್ಲಿದ್ದು ಗೆದ್ದಿ ಏನು ಚುನಾವಣಾ ರಾಜಕಾರಣದಲ್ಲಿ ಗೆದ್ದಿಲ್ಲ, ನಾವು ಜೀವನದಲ್ಲಿ ಗೆದ್ದಿದ್ದೀವಿ. ಇವತ್ತೊಬ್ಬ ಸಮಾಜ ಸುಧಾರಣೆಯಲ್ಲಿ ನಮ್ಮದೊಂದು ಬಹಳ ದೊಡ್ಡ ಪಾತ್ರ ಇದೆ ಇವತ್ತಿನ ಸಾಮಾಜಿಕ ಸಂದರ್ಭದಲ್ಲಿ. ಅದನ್ನು ಮಾಧ್ಯಮಗಳು ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ಮನುಷ್ಯರು ಹೇಳ್ತಾ ಇಲ್ಲ.
ಕುಡಿತದ ಕುಡಿದಿ ಕುಡಿ ಕುಡಿಸಿ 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 ಸಿಗರೇಟ್ ಸೇದೋದು, ಎಂಡ ಕುಡಿಯೋದು ಒಂದು ರಮ್ಯ ರೋಮಾಂಚಕ ಫ್ಯಾಂಟಸಿ ಅಂತ ಹೇಳಿದಂಥ ಲೇಖಕರು ಏಡ್ಸ್ ಬಂದು, ಬೇರೆ ಬೇರೆ ಬರಬಾರ್ದಂಥ ರೋಗಗಳು ಬಂದು ಅರೆಕಾಲದಲ್ಲಿ ಆತ್ಮ ಆ ಏನು ಹೃದಯಾಘಾತಗಳಾಗಿ ಸತ್ರು ಸಾಯ್ತಿದ್ದಾರೆ ಈಗಲೂ ನಮ್ಮ ಮುಂದೆ. ಅವ್ರಿಗೆ ಅವ್ರೇನು ಹೇಳ್ತಾರೆ, ಇವೆಲ್ಲ ಏ ಇದೆಲ್ಲ ವಿರುದ್ಧ ಅಂತಾರೆ. ಆದರೆ ಅದು ತಪ್ಪು ಅಂತ ನಾವು ನಾ ಅದು ಅದು ಸಮಾಜಕ್ಕೆ ಕೆಟ್ಟದ್ದು ಅಂತೇಳಿ ನಾವು ಅದನ್ನು ಬದುಕಿ ತೋರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಎರಡು ಥರದ ವೈರುಧ್ಯಗಳು ಇದ್ದೇ ಇರುತ್ತೆ. ರಾಜಕಾರಣ ಮಾತ್ರ, ರಾಜಕಾರಣ ಪವಿತ್ರವಾದದ್ದು. ರಾಜಕಾರಣದಿಂದ ಮಾತ್ರ ವರ್ತಮಾನವನ್ನು ಮತ್ತು ಭವಿಷ್ಯವನ್ನು ನಾವು ಸುಭದ್ರ ಮಾಡ್ಕೊ ಮಾಡಿಕೊಳ್ಳಬಲ್ಲೆವು. ಹಾಗಾಗಿ ರಾಜಕಾರಣದ ಬಗ್ಗೆ ತಿರಸ್ಕಾರ ಇರುವಂತಹವನು ಅವನೊಬ್ಬ ಅಯೋಗ್ಯ, ಅಮಾಯಕನೂ ಅಲ್ಲ, ಮುಗ್ಧನೂ ಅಲ್ಲ, ಅವನು ಪ್ರಜ್ಞೆ ಇಲ್ಲದಂತಹ ಮನುಷ್ಯ ಇವತ್ತಿನ ಸಂದರ್ಭದಲ್ಲಿ. ಹಿಂದಿನ ಸಂದರ್ಭದಲ್ಲಿ ನಮ್ಮ ತಾತ ಮುತ್ತಾತನರ ಬಗ್ಗೆ ನಾನು ಹೇಳಕ್ಕೆ ಹೋಗೋದಿಲ್ಲ, ಆವತ್ತಿನ ಸಂದರ್ಭ ಬೇರೆ. ಇವತ್ತಿನ ಪ್ರಜಾಪ್ರಭುತ್ವ ಭಾರತದಲ್ಲಿ ರಾಜಕಾರಣಿಗಳೆಲ್ಲ ಕೆಟ್ಟವ್ರಿ, ರಾಜಕಾರಣ ಸರಿ ಇಲ್ಲ, ಯಾವನ ರಾಜಕಾರಣಿನಂತೆ ಹೀಗೆಲ್ಲ ಅಂದ್ಕೊಳ್ಳೋಂಥವ್ರು ಇವನ ಓಟಿನಿಂದ, ಇವನು ಹಾಕಿರುವ ಅಥವಾ ಹಾಕಿಲ್ಲದೆ ಓಟಿನ ಕಾರಣಕ್ಕಾಗಿ ಇವತ್ತು ಭ್ರಷ್ಟರು ದುಷ್ಟರು ನಮ್ಮ ರಾಜ ನಮ್ಮ ಪ್ರತಿನಿಧಿಗಳಾಗಿದ್ದಾರೆ ಹೊರತು ರಾಜಕಾರಣಕ್ಕಿಂತ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು ಈ ಹೊತ್ತಿಗೆ ಬೇರೆ ಯಾವುದೂ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ. ನಾಲ್ಕಾರು ಜನರ ಕಣ್ಣೀರು ಒರೆಸೋದಲ್ಲ, ಲಕ್ಷಾಂತರ ಜನರ ಹುಟ್ಟಿರುವ ಹುಟ್ಟಲಿರುವವರ ಕಣ್ಣೀರನ್ನು, ಅಸಮಾನತೆಗಳನ್ನು, ಅನ್ಯಾಯಗಳನ್ನು ತೊಡೆದು ಹಾಕುವಂತಹ ಕಾರ್ಯ ರಾಜಕಾರಣ.
ರಾಜಕೀಯದಿಂದ ಇಷ್ಟೆಲ್ಲ ಸಾಧ್ಯ ಅನ್ನೋದಾದ್ರೆ ತಾವು ಕೂಡ ರಾಜಕೀಯವನ್ನ ಪ್ರವೇಶ ಮಾಡಿದ್ರಿ. ಇದೆಲ್ಲದರ ಮಧ್ಯೆ ಕರ್ನಾಟಕದಲ್ಲಿ ಈಗ ಇರುವಂತ ಸ್ಥಾಪಿತ ಪಕ್ಷಗಳನ್ನ ಬಿಟ್ಟು ಆ ಪಕ್ಷವೇ ನಿಮ್ಮ ಆಯ್ಕೆಯಾಗಿತ್ತು. ಆ ಪಕ್ಷದಲ್ಲಿ ತಾವು ಸಕ್ರಿಯವಾಗಿ ಪಾಲ್ಗೊಂಡಂತಹ ಬಗ್ಗೆ ಮತ್ತು ಆ ಪಕ್ಷದಲ್ಲಿ ತಮಗೆ ಸಿಕ್ಕಿರುವಂತಹ ಪ್ರೋತ್ಸಾಹದ ಬಗ್ಗೆ ಹೇಳೋದಾದ್ರೆ?
ಎರಡು ಸಾವಿರದ ಆರರಲ್ಲಿ ನಾನು ಅಮೇರಿಕದಲ್ಲಿದ್ದಾಗ ವಿಕ್ರಾಂತ ಕರ್ನಾಟಕ ಅನ್ನುವಂಥ ಒಂದು ವಾರಪತ್ರಿಕೆನ ಬಹಳ ಅದ್ಭುತವಾದ, ಕನ್ನಡದಲ್ಲಿ ಬಹುಶಃ ಅಂತಹ ಒಂದು ಎಲ್ಲವನ್ನು ಇಟ್ಕೊಂಡಂತಹ ರಾಜಕೀಯವನ್ನು ಬಹಳ ಗಟ್ಟಿಯಾಗಿ ಪ್ರತಿಪಾದಿಸಿದಂಥ ಒಳ್ಳೆಯ ರಾಜಕಾರಣವನ್ನು ಇನ್ನೊಂದು ಪತ್ರಿಕೆ ಅದಕ್ಕಿಂತ ಮೊದಲು ಬಂದಿರಲಿಲ್ಲ, ತದನಂತರವೂ ಬರಲಿಲ್ಲ. ಅಂದರೆ ಬೇರೆ ಬೇರೆ ಈಗ ಲಂಕೇಶ್ ಪತ್ರಿಕೆ, ವಾರಪತ್ರಿಕೆ, ಹಲವಾರು ಜನ ಬೇರೆ ಬೇರೆ ರೀತಿಯಲ್ಲಿ ಪ್ರಭಾವಳಿತ್ತು. ಆದರೆ ವಿಕ್ರಾಂತ ಕರ್ನಾಟಕ ವಿಶಿಷ್ಟವಾಗಿತ್ತು. ಆದರೆ ಆಗ ನಾನು ಬರೀತಿದ್ದಾಗ ರಾಜಕಾರಣ ಇದು ಹೀಗಿದೆ, ಕರ್ನಾಟಕ ಇನ್ನೂ ಹಾಗಾಗಬೇಕು, ಹೀಗಾಗಬೇಕು, ದೇಶ, ಹಲವಾರು ವಿಚಾರಗಳ ಬಗ್ಗೆ, ಅದು ಜಾತ್ಯತೀತತೆ ಇರ್ಬೋದು, ಆರ್ಥಿಕ ಉದಾರೀಕರಣ ಇರಬಹುದು, ಆಧುನಿಕ ಶಿಕ್ಷಣ ಇರಬಹುದು, ಸಾಮಾಜಿಕ ನ್ಯಾಯ ಇರಬಹುದು, ಹಲವಾರು ವಿಚಾರಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಾನೇ ಸ್ವತಃ ಖುದ್ದು ಪ್ರತಿಪಾದಿಸ್ತಾ ಇದ್ದೆ ನನ್ನ ಅಂಕಣಗಳಲ್ಲಿ. ಆದರೆ ಎರಡು ಸಾವಿರದ ಎಂಟರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಕರ್ನಾಟಕ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರ ಮಧ್ಯೆ ಒಂದು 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 ಈ ಶಾಸಕಾಂಗ ಬಂತಲ್ವಾ, ಎರಡು ಸಾವಿರದ ಎಂಟರಲ್ಲಿ ಗೆದ್ದಂಥವರು, ಅವರಷ್ಟು ಪರಮ ಅಯೋಗ್ಯರು, ಪರಮ ಭ್ರಷ್ಟರು, ಪರಮ ನೀಚರು, ಪರಮ ನಾಡದ್ರೋಹಿಗಳು ಇನ್ನೊಂದು ಬ್ಯಾಚ್ ಇಲ್ಲ ಕರ್ನಾಟಕದಲ್ಲಿ.
ಯಾವುದಾದ್ರು ಒಂದು ಸಂದರ್ಭದಲ್ಲಿ ಅತ್ಯಂತ ಕ್ಷುದ್ರ ರಾಜಕಾರಣಿಗಳು ನಮ್ಮ ಜನಪ್ರತಿನಿಧಿಗಳಾಗಿರುವಂಥ ಯಾವ್ದಾದ್ರು ಒಂದು ಅವಧಿ ಇದೆ ಅಂದರೆ ಅದು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಮಧ್ಯೆ ಇದ್ದಂತಹ ಎಮ್ ಎಲ್ ಎಗಳು. ಹಾಗಾಗಿ ಇದನ್ನು ವಿರೋಧಿಸಬೇಕು ಅಂತಲೇ ನಾನು ಅಮೆರಿಕದಿಂದ ಬಂದು ಜನಸಾಮಾನ್ಯರಿಂದ ದೇಣಿಗೆ ಸಂಗ್ರಹಿಸಿ ಜಯನಗರದಲ್ಲಿ ಚುನಾವಣೆಗೆ ನಿಂತಿದ್ದೆ. ಆಮೇಲೆ ನಾನು ಅಮೆರಿಕದಲ್ಲೇ ಎರಡು ಸಾವಿರದ ಹನ್ನೊಂದರ ತನಕ ಇದ್ದೆ. ಎರಡು ಸಾವಿರದ ಹನ್ನೊಂದಕ್ಕೆ ಸಂಪೂರ್ಣವಾಗಿ ವಾಪಸ್ಸಾದಾಗ ನಮ್ಮ ತರಹದ ರಾಜ ನಾನು ಬಯಸುವಂಥ ರಾಜಕಾರಣ, ಕ್ಲೀನ್ ಆ್ಯಂಡ್ ಆನೆಸ್ಟ್ ಪಾಲಿಟಿಕ್ಸ್, ಸ್ವಚ್ಛ ಮತ್ತು ಪ್ರಾಮಾಣಿಕ ರಾಜಕಾರಣವನ್ನು ಯಾರು ಮಾಡ್ತಾರೆ ಅಂತ ನೋಡಿದಾಗ ನಮ್ಮ ಕರ್ನಾಟಕದಲ್ಲಿ ಆಗ್ತಾನೆ ಲೋಕಸತ್ತ ಅನ್ನುವಂಥ ಒಂದು ಪಕ್ಷ, ಆಂಧ್ರದಲ್ಲಿ ಒಬ್ಬ ಎಮ್ ಎಲ್ ಎ ಇದ್ದರು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ಅಂತ, ಅವರು ಸ್ಥಾಪನೆ ಮಾಡಿದಂಥ ಒಂದು ಪಕ್ಷ ಇಲ್ಲಿ ಕರ್ನಾಟಕದಲ್ಲಿ ಒಂದಷ್ಟು ಸಕ್ರಿಯವಾಗಿ ಬೆಂಗಳೂರು ನಗರ ಭಾಗದಲ್ಲಿ ಸಕ್ರಿಯವಾಗಿತ್ತು. ಸೊ ನಾನು ಅದಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಅವರ ಆಹ್ವಾನದ ಮೇರೆಗೆ ಸೇರಿಕೊಂಡೆ. ಎರಡು ಸಾವಿರದ ಹನ್ನೆರಡರಿಂದ ಹದಿನಾಲ್ಕರ ತನಕ ಆ ಪಕ್ಷದಲ್ಲಿ ನಾನಿದ್ದೆ. ಒಂದು ಸಂದರ್ಭದಲ್ಲಿ ಆ ಹೋರಾಟಗಳನ್ನು ಯಾವುದು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ಗೆ ಒಂದು ಅಡಿಪಾಯ ಹಾಕಿದ್ದೇ ಲೋಕಸತ್ತಾದಲ್ಲಿದ್ದಂತಹ ಹಲವಾರು ಜನ. ಅದರಲ್ಲಿ ಒಬ್ಬರು ಇವತ್ತು ನಮ್ಮ KRS ಪಕ್ಷದ ಅಧ್ಯಕ್ಷರಾಗಿರುವಂಥ ದೀಪಕ್ ಸಿಎನ್ ಅವರು ಲೋಕಸತ್ತಾದಲ್ಲಿದ್ದರು. ಅವರೆಲ್ಲ ಸೇರಿ ಬೆಂಗಳೂರಿಗೆ ಯಾರು ಅರವಿಂದ್ ಕೇಜ್ರಿವಾಲು, ಮೋಹನ್ ದಾಸ್ ಪೈ, ಸಂತೋಷ್ ಹೆಗಡೆ, ಅಶ್ವಿನಿ ನಾಚಪ್ಪ ಇವರೆಲ್ಲ ಕರಪ್ಷನ್ ಸಾಕು ಅನ್ನುವಂಥ ಒಂದು ಒಂದು ಹೋರಾಟ ಮಾಡಿದ್ರು ಬೆಂಗಳೂರಲ್ಲಿ. ಅಲ್ಲಿಂದ ಇನ್ಸ್ಪಿರೇಷನ್ ತೆಗೆದುಕೊಂಡು ಹೋಗಿ ಇಂಡಿಯಾ ಅಗೇನ್ಸ್ಟ್ ಕರಪ್ಷನನ್ನು ಕಟ್ಟಿದ್ದು. ಇದು ಇತಿಹಾಸ. ಯಾರು ಇದು ಕಟ್ಟಿದ್ಯಾರು? ಯಾರು? ಕೇಜ್ರಿವಾಲ್. ಸೊ ನಾನು ಹನ್ನೆರಡರಲ್ಲಿ ಸೇರಿಕೊಂಡೆ ಆ ಲೋಕಸತ್ತಾಗಿ, ಹದಿನಾಲ್ಕರ ತನಕ ಇದ್ದೆ. ಹದಿಮೂರರಲ್ಲಿ ಹನ್ನೆರಡು ಹದಿಮೂರರಲ್ಲಿ ಆಮ್ ಆದ್ಮಿ ಪಕ್ಷನೂ ಸ್ಥಾಪನೆ ಆಯಿತು. ಆದರೆ ಅದಕ್ಕಿಂತ ಮೊದಲೇ ನಾನು ಹದಿಮೂರರಲ್ಲಿ ಬೆಂಗಳೂರಿನಲ್ಲಿ ಬಿ ಟಿ ಎಂ ಲೇಔಟಲ್ಲಿ ನಾನು ವಾಸ ಮಾಡ್ತೀನಿ ಇದೇ ಜಾಗದಲ್ಲಿನೇ ಬಿ ಟಿ ಎಂ ಲೇಔಟ್ ಅಭ್ಯರ್ಥಿಯಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಸ್ಪರ್ಧೆ ಮಾಡಿದ್ದೆ. ಆರು ಸಾವಿರದ ಆರುನೂರು ಓಟ್ ಬಂದಿತ್ತು ಅವತ್ತು ನನಗೆ ಎರಡು ಸಾವಿರದ ಹದಿಮೂರರಲ್ಲಿ. ಜನರ ದೇಣಿಗೆನಲ್ಲೇ ಅವತ್ತು ನಾವು ಚುನಾವಣೆ ಮಾಡಿದ್ದು, ಪ್ರಾಮಾಣಿಕವಾಗಿ ಒಳ್ಳೆ ಬೆಂಬಲ ಆಗಿ ನೋಡಿದ್ರೆ. ಆದರೆ ಎರಡು ಸಾವಿರ ತದನಂತರ ಅದು ಬೇರೆ ಬೇರೆ ಕಾರಣಗಳಿಂದಾಗಿ ಅವರು ಏನು ಲೋಕಸತ್ತಾ ಪಕ್ಷದವರು ಆಂಧ್ರದಲ್ಲಿ ಕೆಲವೊಂದು ತೀರ್ಮಾನಗಳನ್ನ ತಗೊಳ್ಳೋಂಥ ಸ್ಥಿತಿಗೆ ಬಂದರು. ರಾಜಕೀಯ ಚುನಾವಣಾ ರಾಜಕಾರಣ ಬೇಡ, ನಮ್ಮ ಕೈಲಿ ಆಗಲ್ಲ ಅನ್ನುವಂತಹ ಒಂದು ದುಸ್ಥಿತಿಗೆ ಅವರು ತಲುಪಿಬಿಟ್ರು. ಹಾಗಾಗಿ ಅದೇ ಸಂದರ್ಭದಲ್ಲಿ ನಾವು ಬಹಳ ಸಕ್ರಿಯವಾಗಿ ಬಹಳ ದೊಡ್ಡ ಹೋರಾಟ ಕರ್ನಾಟಕದಲ್ಲಿ ಲೋಕಸತ್ತದಲ್ಲಿ ನಾನಿದ್ದಾಗ ಕೆ ಪಿ ಎಸ್ ಸಿ ವಿಚಾರವಾಗಿ, ಮಂಡೂರು ಕಸದ ವಿಚಾರವಾಗಿ ಎಷ್ಟು ದೊಡ್ಡ ಹೋರಾಟಗಳನ್ನು ಮಾಡಿದ್ವಿ. ಸೊ ಎರಡು ಸಾವಿರದ ಹದಿನಾಲ್ಕರ ಜನವರಿ ಸುಮಾರಲ್ಲಿ ನಾವು ಚುನಾವಣಾ ರಾಜಕಾರಣಕ್ಕೆ ನಿಲ್ಲಬಾರ್ದು, ಹೋಗಬಾರ್ದು ಅನ್ನುವಂಥ ಒಂದು ತೀರ್ಮಾನಗಳು ಕೆಲವೊಂದಾಯಿತು. ಆ ಸಂದರ್ಭದಲ್ಲಿ ನಾವೊಂದಷ್ಟು ಜನ ಆಮ್ ಆದ್ಮಿ ಪಕ್ಷ ಅವರು ಕರಿತಿದ್ರು, ಅದಕ್ಕಿಂತ ಮೊದಲೇ ಕರಿತಿದ್ರು. ಆದರೆ ನಾನು ಒಬ್ಬ ಈಗ ಆಲ್ರೆಡಿ ಅದೇ ಥರದ ಪಕ್ಷದಲ್ಲಿದ್ದೀವಿ ಯಾಕೆ ಅಂತೇಳಿ ಹೋಗಿರಲಿಲ್ಲ. ಹಾಗಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೋಗಿದ್ದು ನಾನು, ಅದು ಸಂಸ್ಥಾಪನಾ ಸದಸ್ಯ ಅಲ್ಲ. ಹಾಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೋದ್ಮೇಲೆ ಬೇಡ ಬೇಡ ಅಂದ್ರೂ ನನಗೆ ಆಸಕ್ತಿ ಇರಲಿಲ್ಲ. ರಾಜ್ಯಾದ್ಯಂತ ಹೋರಾಡಿ ಓಡಾಡಿ ಸಂಘಟನೆ ಮಾಡೋಣ ಅಂತ ಬಯಸಿದ್ದೆ ನಾನು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ನನ್ನ ಅಭ್ಯರ್ಥಿ ಮಾಡಿದ್ರು. ಸೊ ಅದಾದ ನಂತರ ಎರಡು ವರ್ಷ ನಾನು ಆ ಪಕ್ಷದಲ್ಲಿ ಕೆಲಸ ಮಾಡಿದೆ. ಒಂದಷ್ಟು ಭಿನ್ನಾಭಿಪ್ರಾಯಗಳು ಬಂತು. ಇಲ್ಲಿ ಅವರಿಗೆ ಇಲ್ಲಿಯ ನಾಯಕತ್ವ ಇದ್ದವರಿಗೆ, ದೆಹಲಿಯಲ್ಲಿ ನಾಯಕತ್ವ ಇದ್ದವರಿಗೆ ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟೋದ್ರ ಬಗ್ಗೆ ಅವ್ರದ್ದೇ ಆದಂಥ ಬೇರೆ ಚಿಂತನೆಗಳಿತ್ತು ಅಥವಾ ಸರಿಯಾದ ಚಿಂತನೆಗಳಾಗಿರಲಿಲ್ಲ. ಹಾಗಾಗಿ ನಂದೊಂದಷ್ಟು ಭಿನ್ನಾಭಿಪ್ರಾಯಗಳಿತ್ತು. ನಾವು ನಮ್ಮ ಥರ ಇರೋರನ್ನೆಲ್ಲ ಸೇರಿಸಿ ನಾವು ಕಟ್ಟೋಣ, ಒಂದು ಪರ್ಯಾಯ ಕಟ್ಟೋಣ, ಲೋಕಸ ಆಮ್ ಆದ್ಮಿ ಪಕ್ಷ ಒಂದೇನೇ ಇಲ್ಲಿ ಮಾಡುವಂಥ ಸ್ಥಿತಿಲಿ ಇಲ್ಲ. ಯಾಕಂದರೆ ಬಿ ಬಿ ಎಂ ಪಿಗೆ ಎರಡು ಸಾವಿರದ ಹದಿನೈದರಲ್ಲಿ ಬಿ ಬಿ ಎಂ ಪಿಗೆ ಎಲ್ಲ ಸಿದ್ಧತೆಗಳು ಮಾಡಿಕೊಂಡು ಕೊನೆಯ ಕ್ಷಣದಲ್ಲಿ ನಿಲ್ಲಲಾರದಂಥ ಒಂದು ಸ್ಥಿತಿಗೆ ಆಮ್ ಆದ್ಮಿ ಪಕ್ಷ ಬಂದ್ಬಿಡ್ತು. ಅದು ಆಂತರಿಕವಾಗಿ ಕೆಲವೊಂದು ವಿಚಾರಗಳು. ಸೊ ಹಾಗಾಗಿ ಇವೆಲ್ಲ ಇಲ್ಲಿ ಆಗುತ್ತೆ, ಇದು ಹೈಕಮಾಂಡ್ ಪ್ರಭಾವ ಜಾಸ್ತಿ ಇದೆ, ನಾವು ಇದನ್ನು ಸ್ವಲ್ಪ ಮೀರಬೇಕು ಅಂತೇಳಿ ನಾನು ಒಂದಷ್ಟು ಕೆಲಸ ಮಾಡ್ತಾ ಇದ್ದೆ. ಆದರೂ Ravi Krishna Reddy ಇರೋ ಕಾರಣದಿಂದಾಗಿ ನಾವು ಹಳಬರು, ನಮಗೆ ಗೌರವ ಇಲ್ಲ, ಮಾನ್ಯತೆ ಇಲ್ಲ, ನಾವು ಲೀಡರ್ಗಳಾಗಲಿಲ್ಲ ಅಂತ ಒಂದಷ್ಟು ಜನಕ್ಕೆ ಒಂದು ಅಸೂಯೆ ಇತ್ತು. ಅದು ತುಂಬ ಸಹಜವಾ ಸಹಜ ಎಲ್ಲ ಕಡೆನೂ. ಹಾಗಾಗಿ ಒಂದಷ್ಟು ತಾಕ್ಲಾಟ ಪೀಕ್ಲಾಟ ಇತ್ತು. ಆದರೆ ಅವರು ನನ್ನನ್ನು ಒಂದು ರೀತಿಯಲ್ಲಿ ಪಕ್ಷದಲ್ಲಿ ಯಾವುದೋ ಪದಾಧಿಕಾರಿ ಹುದ್ದೆ ಕೊಡದೆ ತೆಗೆದ್ರು ಎರಡು ಸಾವಿರದ ಹದಿನಾರರಲ್ಲಿ ಜುಲೈಯಲ್ಲಿ ನಾನು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಆಮೇಲೆ ಎರಡು ಮೂರು ವರ್ಷ ನಾನು ಅವರ ಶೋಕಾಸ್ ನೋಟ್ಸ್ಗೆಲ್ಲ ಉತ್ತರ ಕೊಟ್ಕೊಂಡಿದ್ದೆ. ಅದರಿಂದ ಎರಡು ಸಾವಿರದ ಹದಿನಾರಲ್ಲಿ ಹೊರಗೆ ಬಂದು ಅದೇ ಸಂದರ್ಭದಲ್ಲಿ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಅಂತ ಕಟ್ಟಿಕೊಂಡು ಮೂರು ವರ್ಷ ಅದರಲ್ಲಿ ಕೆಲಸ, ಅದನ್ನು ಅದ್ರ ಮೂಲಕನೇ ಅಭಿಯಾನಗಳನ್ನ ಮಾಡಿ ಒಂದು ರಾಜಕೀಯೇತರ ಸಂಘಟನೆ ಇವತ್ತು ಕಟ್ಟಿದ್ವಿ. ಇವತ್ತು ಅದು ಹೈಕೋರ್ಟಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಪಿ ಎಲ್ ಹಾಕ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದೆ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ. ಅದೇನೇ ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಯಾವ ಥರದ ಅಭಿಯಾನಗಳ ಮೂಲಕ ಸಂಘಟನೆ ಮಾಡಬೇಕು ಅಂತ ಮಾದರಿ ಮತ್ತು ಬುನಾದಿ ಎರಡೂ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ. ಸೊ ಹಾಗಾಗಿ ಈ ಥರಕ್ಕೆ ನಾನು ಆಮ್ ಆದ್ಮಿ ಪಕ್ಷಕ್ಕೆ ಹೋಗಿದ್ದೆ ಹೊರತು ನಾನಾಗಿ ನೀವು ಕೇಳ್ದಂಗೆ ನನ್ನ ಆಯ್ಕೆ ಅಂದರೆ ಮೊದಲ ಆಯ್ಕೆ ಇರಲಿಲ್ಲ. ಮೊದಲು ನಮ್ಮದು ಲೋಕಸತ್ತಾ ಪಕ್ಷದಲ್ಲಿದ್ದವನು, ತದನಂತರ ಲೋಕಸತ್ತಾ ಅದು ಕೆಲವೊಂದು ತೀರ್ಮಾನಗಳು ನಮ್ಮ ಹತೋಟಿಯನ್ನು ಮೀರಿ ಚುನಾವಣಾ ರಾಜಕಾರಣ ಬೇಡ ಅನ್ನುವಂಥ ಸ್ಥಿತಿಗೆ ಬಂದಾಗ ನಾವು ಚುನಾವಣಾ ರಾಜಕಾರಣದಲ್ಲಿಯೇ ನಮಗೆ ಮುಕ್ತಿ ಇರುವಂತಹದ್ದು. ಚುನಾವಣಾ ರಾಜಕಾರಣದಿಂದ ನಾವು ಹಿಂದೆ ಸರಿದ್ರೆ ಮತ್ತೆ ರಾಜಕೀಯ ಪಕ್ಷವಾಗಿ ನಮಗೆ ಯಾವುದೇ ಮಾನ್ಯತೆ ಮತ್ತು ರಿಲೆವೆನ್ಸಿ ಪ್ರಸ್ತುತತೆ ಇರೋದಿಲ್ಲ ಅಂತೇಳಿ ನಾವು ಲೋಕಸತ್ತಾ ಪಕ್ಷಕ್ಕೆ ಹೋಗಿದ್ದು. ತದನಂತರ ಹೊರಗೆ ಬಂದಿದ್ದು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವೆಲ್ಲ ಸಮಾನ ಮನಸ್ಕರು ಸೇರಿ ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಮಾಡಿದ್ದೀವಿ. ಕರ್ನಾಟಕದಲ್ಲಿ ಇವತ್ತು ನಂಬರ್ ಒನ್ ಪ್ರಾದೇಶಿಕ ಪಕ್ಷ, ನಂಬರ್ ಒನ್ ಪ್ರಾದೇಶಿಕ ಪಕ್ಷ ನಮ್ಮದು ನಮ್ಮದು ಅಂತ ಹೇಳ್ತಾರೆ ಯಾರು? ಜೆ ಡಿ ಎಸ್ನವರು. ಅವರು ಇಲ್ಲ ಅಂತಾರೆ, ಬೇರೆ ಕಡೆ ಎಲ್ಲ ಹೋಗಿ ನಮ್ದು ರಾಷ್ಟ್ರೀಯ ಪಕ್ಷ ಅಂತಾರೆ. ಆ ಪಕ್ಷಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ಅಂತ ಒಬ್ಬರು ಬೇರೆ ಇದ್ದಾರೆ. ಸೊ ಹಾಗಾಗಿ ಅದು ಅದೇನಾದರೂ ಇದ್ಕೊಳ್ಳಿ, ಇವತ್ತು ಕರ್ನಾಟಕದಲ್ಲಿ ಈ ಸ್ಥಾಪಿತ ಪಕ್ಷಗಳ ಮಧ್ಯದಲ್ಲಿ ನಾಲ್ಕನೇ ಅತಿ ದೊಡ್ಡ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಪ್ರಾದೇಶಿಕ ವಿಚಾರವಾಗಿ ಬಂದಾಗ ನಂಬರ್ ಒನ್ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಜನ ಪ್ರತಿ ದಿವಸ ನೂರಾರು ಜನ ಪಕ್ಷದ ಏನು ವಿಚಾರಗಳನ್ನ ತಿಳ್ಕೊಳ್ತಾ, ಸಾವಿರಾರು ಜನ ತಿಳ್ಕೊಳ್ತಾ ಇದ್ದಾರೆ. ಒಂದು ನೂರು ರೂಪಾಯಿ ಸದಸ್ಯತ್ವ ಶುಲ್ಕ ಕೊಟ್ಟು ಇವಾಗ ಸರಾಸರಿಯಾಗಿ ಎಪ್ಪತ್ತೆಂಬತ್ತು ಜನ ಪ್ರತಿ ದಿವಸ ಪಕ್ಷ ಸೇರ್ತಾ ಇದ್ದಾರೆ. ಅದು ಎರಡು ನೂರು ಮೂರುನೂರು ಆಗುತ್ತೆ ಇನ್ನು ಕೆಲವೇ ದಿನಗಳಲ್ಲಿ, ತಿಂಗಳುಗಳಲ್ಲಿ. ಇವತ್ತು ಕರ್ನಾಟಕದಲ್ಲಿ ಒಂದು ಯಾವುದೇ ವಿಚಾರಕ್ಕೆ ಅವರು ಹೋರಾಟಕ್ಕಿಳಿದಾಗ ಅಂಜೋದಿಲ್ಲ, ಅಳ್ಕೋದಿಲ್ಲ. ಅವರು ಪೊಲೀಸ್ ಕೇಸಾಗಲಿ ಇನ್ನೊಂದಾಗಲಿ ಇವರು ಹೋರಾಟ ಮಾಡಬಲ್ಲರು. ಹಾಗಾಗಿ ನಾವು ಇದನ್ನು ಇದು ಒಳ್ಳೆಯ ಪಕ್ಷ ಅನ್ನುವಂಥ ಒಂದು ಸ್ಥಿತಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಆ ಮಾನ್ಯತೆ ಇವತ್ತು ಬಂದಿದೆ.